ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಠಿಣ ಪದಗಳು ಮತ್ತು ಅವುಗಳ ಅರ್ಥ. ಇವತ್ತಿನ ಹಿತನುಡಿ: ಎಲ್ಲಿಯ ತನಕ ಓದಿದೆ ಅನ್ನುವುದು ಮುಖ್ಯವಲ್ಲ, ಅದರಿಂದ ಎಷ್ಟು ತಿಳಿದುಕೊಂಡೆ ಅನ್ನುವುದು ಅತಿ ಮುಖ್ಯ. ಈಗ ಕಠಿಣ ಪದಗಳು ಮತ್ತು ಅವುಗಳ ಅರ್ಥ. ಮೊದಲನೇದಾಗಿ ಚಾರಣ ಅಂದರೆ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ. ದಂತಕತೆ ಬಾಯಿಯಿಂದ ಬಾಯಿಗೆ ಹರಡುವ ಕಲ್ಪಿತ ಕತೆ. ಕ್ಷಾಮ ಅಂದರೆ ಬರಗಾಲ. ಮೊರೆವ ಗರ್ಜಿಸುವ. ದುರ್ಮತಿ ಅಂದರೆ ಕೆಟ್ಟ ಬುದ್ಧಿ. ಬಹುರೂಪಿ ಹಲವು ರೂಪಗಳಿಂದ ಕೂಡಿದ. ಒಡೆದು ಆಳುವ ನೀತಿ ಒಂದಾಗಿದ್ದ ರಾಜ್ಯವನ್ನು ಎರಡು ಭಾಗ ಮಾಡಿ ಆಳುವುದು ಅಥವಾ ವಿಭಜಿಸಿ ಆಳುವ ಕ್ರಮ. ತಲೆ ನೇವರಿಸು ಅಂದರೆ ಪ್ರೀತಿಯಿಂದ ತಲೆಯ ಮೇಲೆ ಕೈಯಾಡಿಸು ಅಥವಾ ಸಾಂತ್ವನ ನೀಡುವುದು. ಮನಸ್ಸು ಕಲಕು ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನು ಕದಡುವುದು. ವಿದ್ಯಾರೇಖೆ ಹಸ್ತ ಸಾಮುದ್ರಿಕೆ ಶಾಸ್ತ್ರದ ಪ್ರಕಾರ ಅಂಗೈಯಲ್ಲಿ ವಿದ್ಯೆಯನ್ನು ಸೂಚಿಸುವ ಗೆರೆ. ಗುರುಕುಲ ಅಂದರೆ ಶಿಕ್ಷಣ ಕೇಂದ್ರ ಅಥವಾ ಪ್ರಾಚೀನ ಕಾಲದ ಶಾಲೆ. ಕಡ್ಡಿ ಮುರಿದಂತೆ ಮಾತನಾಡು ಅಂದರೆ ನಿಷ್ಠುರವಾಗಿ ಮಾತನಾಡುವುದು ಎಂದರ್ಥ. ಪಕ್ವತನ ಅಂದರೆ ಮಾಗಿದ. ಗುಜುರಿ ಅಂದರೆ ಹಳೆ ವಸ್ತುಗಳನ್ನು ಮಾರುವ ಸ್ಥಳ. ರಂಗಭೂಮಿ ನಾಟಕ ಪ್ರದರ್ಶನದ ಸ್ಥಳ. ಬುದ್ಧಿ ಕಲಿಸು ಅಂದರೆ ತಿಳುವಳಿಕೆಯನ್ನುಂಟು ಮಾಡುವುದು ಅಥವಾ ಸರಿದಾರಿಗೆ ತರುವುದು ಎಂದರ್ಥ. ದಿಟ್ಟ ಹೆಜ್ಜೆ ಅಂದರೆ ಸಾಹಸದ ನಡೆ ಅಥವಾ ಧೈರ್ಯದ ಹೆಜ್ಜೆ. ಕೆಚ್ಚೆದೆ ಅಂದರೆ ಎದೆಗಾರಿಕೆ. ಜನಜನಿತ ಅಂದರೆ ಪ್ರಸಿದ್ಧವಾದ. ಚರಿತ್ರೆ ಇತಿಹಾಸ. ನಿಟ್ಟುಸಿರು ಅಂದರೆ ದೀರ್ಘವಾದ ದೀರ್ಘವಾಗಿ ಬಿಡುವ ಉಸಿರು ಎಂದರ್ಥ. ಕಾಲಿಗೆ ಬುದ್ಧಿ ಹೇಳು ಅಂದರೆ ಪಲಾಯನ ಮಾಡುವುದು ಎಂದರ್ಥ. ಕರುಳು ಕಿತ್ತು ಬರುವಂತೆ ಅಳು ಅಂದರೆ ಅತೀವವಾದ ಅಳು. ಉದ್ಗರಿಸು ಅಂದರೆ ಹೇಳು. ಪರಿಸಮಾಪ್ತಿ ಮುಕ್ತಾಯ. ಅಂತಃಪುರ ಅಂದರೆ ರಾಣಿ ವಾಸ ಮಾಡುವ ಸ್ಥಳ. ಮಾರ್ನುಡಿ ಪ್ರತಿಯಾಗಿ ಮಾತನಾಡುವುದು ಅಥವಾ ಉತ್ತರಿಸುವುದು ಎಂದರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.